ದಲಿತ ಸಂಘಟನೆ ಒಕ್ಕೂಟ ಜಿಲ್ಲಾ ಸಮಿತಿ ಯಾದಗಿರಿ ವತಿಯಿಂದ ಕಲಬುರಗಿ ನಗರದ ಜೇವರ್ಗಿ ರಸ್ತೆಯ ಕೊಟ್ಟೂರು ಡಿ ಮಠದ ಹತ್ತಿರ ಇರುವ ನಂಬಿಸಿ ಉದ್ಯಾನವನದಲ್ಲಿ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೆಲ ಕಿಡಿಗೇಡಿಗಳು ಅವಮಾನ ಮಾಡಿದ್ದು, ಈ ಕೂಡಲೇ ಕಿಡಿಗೇಡಿಗಳನ್ನು ಬಂಧಿಸಿ ದೇಶದ್ರೋಹಿ ಪ್ರಕರಣದಡಿ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಕ್ರಾಂತಿ ರಾಜ್ಯ ಸಂಚಾಲಕರು ಡಿಎಸ್ಎಸ್, ಮಾನಪ್ಪ ಕಟ್ಟಿಮನಿ ವಿಭಾಗೀಯ ಸಂಚಾಲಕರು, ಮೇರಪ್ಪ ಚಟ್ಟರ್ಕರ್ ಜಿಲ್ಲಾ ಸಂಚಾಲಕರು ಯಾದಗಿರಿ, ಪ್ರಭು ಬುಕ್ಕಲ್ ಜಿಲ್ಲಾಧ್ಯಕ್ಷರು ಭೀಮಾ ಆರ್ಮಿ, ಕಾಶಿನಾಥ್ ನಾಟಕ್ ನಾಟೇಕರ್ ಜಿಲ್ಲಾಧ್ಯಕ್ಷರು ಎಎಸ್ಎಸ್, ರಾಹುಲ್ ಕೊಲ್ಲೂರ್ಕರ್ ಅಂಬೇಡ್ಕರ್ ಸೇವಾ ಸಮಿತಿಯ ಜಿಲ್ಲಾಧ್ಯಕ್ಷರು ಯಾದಗಿರಿ ಹಾಗೂ ಅನೇಕ ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ಅಭಿಮಾನಿಗಳು ಹಾಜರಿದ್ದರು.
ವಶವಾಯಿತು. ಅವತ್ತಿನಿಂದ ಈಗ ಭೀಮರಾಜ ಆ, ಸ್ವಾಗತ ನಡೀತಾ ಇದೆ. ಯಾಕೆಂದರೆ ಯಾವ ರಾಮನು ಶೂದ್ರ ಶಂಭುಕ ಮುನಿಯನ್ನು ಶಿರಚ್ಛೇದ ಮಾಡಿ ಕೊಲೆ ಮಾಡಿದ್ನು, ಅಂತ ರಾಮನನ್ನು ಇವತ್ತು ಪುನಃ ಶೂದ್ರನಿಗೆ ಕೊಲೆ ಮಾಡುವಂತ ಮತ್ತು ಹಿಂದೂಗಳ ಹಿಂದೂಗಳ ಹೆಸರು.
ಬಾಬಾ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವಂತ ಭ್ರಷ್ಟ ಏನಿವತ್ತು ನಾಲಾಯಕ ಯುವಕರಿರ್ಬೋದು, ಯಾರೇ ಇರ್ಬೋದು, ಅವ್ರನ್ನ ಕೂಡಲೇ ಬಂಧಿಸುವಂತ ಹೇಳಿ ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಎಲ್ಲಾ ದಲಿತ ಪರ ಸಂಘಟನೆಯವರಿಗೂ ಒಕ್ಕೂಟದಿಂದ ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟ ಮಾಡುವ ಮುಖಾಂತರ ಗುಲ್ಬರ್ಗ ಜಿಲ್ಲೆಯ ವರಿಷ್ಠ ಅಧಿಕಾರಿಗಳಾದಂತ ಎಸ್ ಪಿ ಸಾಹೇಬ್ರೆ, ಏನಿವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಹೋರಾಟ ಮಾಡ್ತಾ ಇದೀವಿ ನಾವು. ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಎಚ್ಚೆತ್ತುಕೊಂಡು.
ನಾನು ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನ ನಾವು ಟೀಕೆ ಮಾಡ್ಬೇಕಾದ್ರೆ ಅಥವಾ ಅವರ ಬಗ್ಗೆ ಬೇರೆದನ್ನ ಮಾತಾಡೋದ್ ಬಗ್ಗೆ ಆಗ್ಬೇಕಾದ್ರೆ ಸಂಪೂರ್ಣವಾಗಿ ಆ ವ್ಯಕ್ತಿಯ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕು, ಸಂಪೂರ್ಣವಾಗಿ ಆ ವ್ಯಕ್ತಿಯ ಬಗ್ಗೆ ನೀವು ತಿಳ್ಕೊಳ್ಬೇಕು. ಸಂಪೂರ್ಣವಾಗಿ ನಿಮ್ಗೆ ತಿಳ್ಕೊಳ್ಳೋ ಶಕ್ತಿ ನಿಮ್ಗಿಲ್ಲ ಅಂದ್ರೆ ನಾನ್ ಬಂದು ನಿಮ್ಗೆ ತಿಳಿಸ್ತೀನಿ. ಅಂಬೇಡ್ಕರ್ ಬರೆದಂತ ಸುಮಾರು ಬುಕ್ಸ್ ಇದೆ, ಅವರ ಜೀವನ ಚರಿತ್ರೆಗಳಿದೆ.
ಕಾರ್ಮಿಕ ಪರ ಸಂಘಟನೆಗಳ ಮುಖಂಡರುಗಳಿಗೆ, ಜಿಲ್ಲಾ ಪದಾಧಿಕಾರಿಗಳಿಗೆ, ತಾಲೂಕು ಪದಾಧಿಕಾರಿಗಳಿಗೆ, ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ ಬಂಧುಗಳಿಗೆ ಒಂದು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ದಯವಿಟ್ಟು ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಜಿಲ್ಲೆಯ ಹಿರಿಯರಾದಂತಹ ಮಲ್ಲಿಕಾರ್ಜುನ್ ಕ್ರಾಂತಿ ಅವರು, ನಮ್ಮ ರಾಜ್ಯ ಸಂಘಟನೆ.